ಮಹತ್ವದ ಸುದ್ದಿ ಒಂದಿದೆ. ಆ ಸುದ್ದಿ ಏನು ಅನ್ನೋದನ್ನ ಬನ್ನಿ ನೋಡೋಣ. ಸಿದ್ದರಾಮಯ್ಯ ಸಂಪುಟದಿಂದ ರಾಜಣ್ಣಗೆ ಕೊಕ್. ಮಾಜಿ ಸಚಿವ KN Rajanna ಮುಂದಿನ ನಡೆ ಏನ್? ಹಾಗಾದ್ರೆ ಕುತೂಹಲ ಮೂಡಿಸ್ತಾ ಇದೆ ರಾಜಣ್ಣ ಮುಂದಿನ ನಡೆ ಏನು ಅನ್ನೋದು. ಅಧಿಕಾರ ಇದ್ದಾಗ್ಲೇ ರಾಜಣ್ಣ ನೇರ ನೇರ ಮಾತಾಡ್ತಾ ಇದ್ರು, ಈಗ ಸಂಪುಟದಿಂದ ವಜಾಗೊಂಡಿದ್ದಾರೆ. ಹಾಗಾದ್ರೆ ರಾಜಣ್ಣ ಮುಂದಿನ ನಡೆ ಏನಾಗಿರುತ್ತೆ? ರಾಜಕೀಯ ವಲಯದಲ್ಲಿ ಕುತೂಹಲಕ್ಕೆ ಕಾರಣ ಆಗಿದೆ. ಅಧಿಕಾರ ಇದ್ದಾಗಲೇ ಯಾವ ಹಿಂಜರಿಕೆ ಇಲ್ಲದೆ ನೇರ ನೇರವಾಗಿ ಮಾತಾಡಿದವರು ರಾಜಣ್ಣ. ಈಗ ಸಿದ್ದರಾಮಯ್ಯನವರ ಸಂಪುಟದಿಂದ ಕಿಕ್ಔಟ್ ಆಗಿದ್ದಾರೆ. ಹಾಗಾದ್ರೆ ರಾಜಣ್ಣ ಅವರ ಮುಂದಿನ ಹೆಜ್ಜೆ ಏನು? ರಾಜಣ್ಣ ಮುಂದಿನ ನಡೆ ಏನು ಅನ್ನೋದೇ ಕುತೂಹಲಕ್ಕೆ ಕಾರಣ ಆಗಿದೆ. ಹೈಕಮಾಂಡ್ನ ನಿರ್ಧಾರ ಒಪ್ಕೊಂಡು ಸುಮ್ಮನಿರ್ತಾರಾ ರಾಜಣ್ಣ? ತಪ್ಪು ಮಾಡಿಲ್ಲ ಅಂತ ಹೈಕಮಾಂಡ್ಗೆ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತಾರಾ? ಒಂದು ಸಾಧ್ಯ ಸಾಧ್ಯತೆಗಳ ಬಗ್ಗೆ ಹೇಳೋದಾದ್ರೆ ತಮ್ಮ ಹೇಳಿಕೆಯ ವಿಡಿಯೋ ತರಿಸ್ಕೊಂಡಿದ್ದಾರೆ KN Rajanna. ಎಲ್ಲಾ ದಾಖಲೆ ಜೊತೆ ದಿಲ್ಲಿಗೆ ಹೋಗಿ ಹೈಕಮಾಂಡ್ಗೆ ವಿವರಣೆ ಕೊಡುವಂತಹ ಸಾಧ್ಯತೆ ಕೂಡ ಇದೆ. ಸದ್ಯಕ್ಕೆ ಸ್ವಲ್ಪ ದಿನ ತಾಳ್ಮೆಯಿಂದ ಇರಬೇಕು ಅನ್ನೋ ನಿರ್ಧಾರಕ್ಕೆ ಬರ್ತಾರಾ? ಪಕ್ಷದಿಂದ ಉಚ್ಚಾಟಿಸಿದ್ರೆ ಬೇರೆ ಪಕ್ಷಕ್ಕೆ ಸೇರೋ ಬಗ್ಗೆ ಯೋಚನೆ ಏನಾದ್ರೂ ಇದೆಯಾ? ಸದ್ಯಕ್ಕೆ ಸಂಪುಟದಿಂದ ಕಿಕ್ಔಟ್, ಪಕ್ಷದಿಂದಲೇ ಕಿಕ್ಔಟ್ ಆದ್ರೆ ತಮ್ಮ ವಜಾಕ್ಕೆ ಪಿತೂರಿ ಮಾಡಿದವರ ಬಣ್ಣ ಬಯಲು ಮಾಡೋದು, ಇದು ಕೂಡ ರಾಜಣ್ಣ ಅವರ ತಲೆಯಲ್ಲಿ ಓಡ್ತಾ ಇದೆಯಾ? ಹೈಕಮಾಂಡ್ ಮೇಲೆ ಒತ್ತಡ ಹಾಕಿದವರ ಬಗ್ಗೆ ಮಾಹಿತಿಯನ್ನ ನೀಡೋದು, ತಮ್ಮದೇ ಶೈಲಿಯಲ್ಲಿ ತಮ್ಮ ವಿರೋಧಿ ಬಣಕ್ಕೆ ಟಾಂಗ್ ಕೊಡೋದು ಸಾಧ್ಯತೆಗಳು ಇವು. ಹಿರಿಯ ರಾಜಕಾರಣಿ KN Rajanna ಸಚಿವರಾಗಿದ್ದವರು, ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಪ್ರಮುಖ ಖಾತೆಯನ್ನ ನಿಭಾಯಿಸ್ತಾ ಇದ್ರು, ಪ್ರಭಾವಿ ರಾಜಕಾರಣಿ. ಹೀಗಿದ್ರೂ ಸಂಪುಟದಿಂದ ಕಿಕ್ಔಟ್ ಆಗಿದ್ದಾರೆ. ಸುಮ್ಮನೆ ಇರ್ತಾರಾ ರಾಜಣ್ಣ? ಸೈಲೆಂಟ್ ಆಗಿರ್ತಾರಾ? ಇಲ್ಲ ಅಂತಲೇ ಮೂಲಗಳು ಹೇಳ್ತಾ ಇರೋದು. ಹಾಗಾದ್ರೆ ರಾಜಣ್ಣ ಅವರ ಮುಂದಿನ ನಡೆ ಏನು? ಅಧಿಕಾರದಲ್ಲಿದ್ದಾಗಲೇ ನೇರ ನೇರ ಮಾತುಗಳನ್ನಾಡ್ತಾ ಇದ್ರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, KN Rajanna ಅವರ ಮುಂದಿನ ಹೆಜ್ಜೆ ಏನಾಗಿರುತ್ತೆ ಅನ್ನೋದೇ ಸದ್ಯಕ್ಕಿರುವಂತಹ ಕುತೂಹಲ. ಸದ್ಯಕ್ಕೆ ವೇಟ್ ಅಂಡ್ ಸಿ ಅಥವಾ ತಾಳ್ಮೆಯಿಂದ ಇರಬೇಕು ಅನ್ನೋ ನಿರ್ಧಾರಕ್ಕೇನಾದ್ರೂ ಬರ್ತಾರಾ, ಅಥವಾ ಮುಂದೆ ಹೆಜ್ಜೆ ಏನಿಡಬಹುದು ಅಂತ? ಅಧಿಕಾರದಲ್ಲಿದ್ದಾಗ್ಲೇನೆ ನೇರ ನೇರ ಮಾತುಗಳನ್ನ ಆಡ್ತಾ ಇದ್ರು. ಈಗಂತೂ ಸಂಪುಟದಿಂದ ಕಿಕ್ಔಟ್ ಆದ ನಂತರ ಅವರ ಮಾತು, ಅವರ ನಡೆ ಏನಾಗಿರುತ್ತೆ ಅನ್ನೋದು ಕುತೂಹಲಕ್ಕೆ ಕಾರಣ ಆಗಿದೆ.
ಎಸ್, ಮತ್ತೆ ಸಂಪರ್ಕ ಮಾಡ್ತೀನಿ. KN Rajanna ಅವರ ಮುಂದಿನ ನಡೆ ಬಗ್ಗೆ ಈಗ ರಾಜಕೀಯ ವಲಯದಲ್ಲಿ ಬಹಳ ಜೋರಾಗಿ ಚರ್ಚೆ ಆಗ್ತಾ ಇರೋದು. ರಾಜಣ್ಣ ಅವರು ಏನ್ ನಿರ್ಧಾರ ತಗೋತಾರೆ? ಸಂಪುಟದಿಂದ KN Rajanna ವಜಾ ಆಗಿದ್ದಾರೆ, ಕುತೂಹಲ ಹೆಚ್ಚಾಗ್ತಾ ಇದೆ. ರಾಜಣ್ಣ ಅವರ ನಡೆ ಏನಾಗಿರುತ್ತೆ ಅನ್ನೋದ್ರ ಬಗ್ಗೆ ನೇರ ನೇರ ಮಾತುಗಳನ್ನ ಆಡ್ತಾ ಇದ್ದವರು. ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗತ್ತೆ ಅನ್ನೋದ್ರಿಂದ ಹಿಡಿದು ಪ್ರತಿಯೊಂದು ವಿಷಯದಲ್ಲೂ ಕೂಡ ಅದು ಪಕ್ಷದ ಬಗ್ಗೆಯೇ ಮಾತಾಡೋ ವಿಷಯಗಳೇ ಆದ್ರೂ ನೇರ ನೇರವಾಗಿ ಮಾತಾಡ್ತಾ ಇದ್ರು, ತಮ್ಮ ಮಾತನ್ನ ಬಹಿರಂಗವಾಗಿಯೇ ಇಡ್ತಾ ಇದ್ರು. ಆದ್ರೆ ಈಗ ಸಂಪುಟದಿಂದ ವಜಾ ಆದ ನಂತರ ರಾಜಣ್ಣ ಅವರು ಏನು ಮಾಡ್ತಾರೆ? ಹೈಕಮಾಂಡ್ ಮತ್ತೊಮ್ಮೆ ಮನವರಿಕೆ ಮಾಡುವಂತಹ ಪ್ರಯತ್ನ ಏನಾದ್ರೂ ರಾಜಣ್ಣ ಮಾಡ್ತಾರಾ, ಅಥವಾ ಸದ್ಯಕ್ಕೆ ತಾಳ್ಮೆಯಿಂದ ಇರೋದೇ ಒಳ್ಳೆದು ಅನ್ನೋ ನಿರ್ಧಾರಕ್ಕೇನಾದ್ರೂ ರಾಜಣ್ಣ ಅವರು ಬರ್ತಾರ? ಕುತೂಹಲದ ಬೆಳವಣಿಗೆ.
ಈ ಒಂದು ರಾಜೀನಾಮೆ ಅಥವಾ ವಜಾ ಮಾಡಿರ್ತಕ್ಕಂಥದ್ದು ಅಥವಾ ಕೈ ಬಿಟ್ಟಿರ್ತಕ್ಕಂಥದ್ದು ಯಾವುದೇ ಪದ ನೀವು ಬಳಕ ಹೇಳಿದ್ರೂ ಕೂಡ, ಆದರೆ ಇದ್ರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ, ಪಿತೂರಿ ಎಲ್ಲ ಇದೆ. ಈ ಪಿತೂರಿ ಷಡ್ಯಂತ್ರ ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಏನೇನು ನಡೆದಿದೆ, ಎಲ್ಲೆಲ್ಲಿ ಯಾವ್ಯಾವ ಮುಖಂಡಗಳ ಜೊತೆ ಏನೇನು ನಡೆದಿದ್ದಾವೆ ಅವೆಲ್ಲವನ್ನು ಕೂಡ ಕಾಲ ಬಂದಾಗ ನಾನು ತಿಳಿಸ್ತೇನೆ. ನಾನು ರಾಹುಲ್ ಗಾಂಧಿ ಅವರಿಗೆ, ನಮ್ಮ ಅಧ್ಯಕ್ಷರಿಗೆ ಮತ್ತು ವೇಣುಗೋಪಾಲ್ ಅವರಿಗೆ ನಾನು ಏನೆಲ್ಲ ಅವರಲ್ಲಿ ಒಂದು ತಪ್ಪು ಗ್ರಹಿಕೆ ಆಗಿದೆ ಅಂತಕ್ಕಂಥ ನನಗೆ ಮಾಹಿತಿ ಇದೆ. ಆ ತಪ್ಪು ಗ್ರಹಿಕೆಯನ್ನು ನಿವಾರಣೆ ಮಾಡಲಿಕ್ಕೆ ನಾನು ಅವ್ರನ್ನೆಲ್ಲರೂ ಕೂಡ ಭೇಟಿ ಮಾಡಲಿಕ್ಕೆ ದೆಹಲಿಗೆ ಹೋಗ್ತೇನೆ. ಇನ್ನು ನಮ್ಮ ಎಲ್ಲ ಹಿರಿಯ ಸಚಿವರುಗಳು, ಶಾಸಕರು ಕೂಡ ಕೂಡ ಹೋಗ್ತೀವಿ. ಅವ್ರಿಗೇನು ತಪ್ಪು ಗ್ರಹಿಕೆ ಆಗಿದೆ, ಆ ತಪ್ಪು ಗ್ರಹಿಕೆಯನ್ನು ನಿವಾರಿಸ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ನಾವು ಎಲ್ಲೇ ಏನೇ ಮಾತಾಡಿದ್ರು ಅಂತಿಮವಾಗಿ ನಾವು ಪಕ್ಷದ ಹೈಕಮಾಂಡ್ಗೆ ಬದ್ಧ ಇರ್ತಕ್ಕಂಥವ್ರು. ಈ ಒಂದು ರಾಜೀನಾಮೆ ಅಥವಾ ವಜಾ ಮಾಡಿರ್ತಕ್ಕಂಥದ್ದು ಅಥವಾ ಕೈ ಬಿಟ್ಟಿರ್ತಕ್ಕಂಥದ್ದು ಯಾವುದೇ ಪದ ನೀವು ಬಳಕ ಹೇಳಿದ್ರೂ ಕೂಡ, ಆದರೆ ಇದ್ರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ, ಪಿತೂರಿ ಎಲ್ಲ ಇದೆ. ಈ ಪಿತೂರಿ ಷಡ್ಯಂತ್ರ ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಏನೇನು ನಡೆದಿದೆ, ಎಲ್ಲೆಲ್ಲಿ ಯಾವ್ಯಾವ ಮುಖಂಡಗಳ ಜೊತೆ ಏನೇನು ನಡೆದಿದ್ದಾವೆ ಅವೆಲ್ಲವನ್ನು ಕೂಡ ಕಾಲ ಬಂದಾಗ ನಾನು ತಿಳಿಸ್ತೇನೆ. ನಾನು ರಾಹುಲ್ ಗಾಂಧಿ ಅವರಿಗೆ, ನಮ್ಮ ಅಧ್ಯಕ್ಷರಿಗೆ ಮತ್ತು ವೇಣುಗೋಪಾಲ್ ಅವರಿಗೆ ನಾನು ಏನೆಲ್ಲ ಅವರಲ್ಲಿ ಒಂದು ತಪ್ಪು ಗ್ರಹಿಕೆ ಆಗಿದೆ ಅಂತಕ್ಕಂಥ ನನಗೆ ಮಾಹಿತಿ ಇದೆ. ಆ ತಪ್ಪು ಗ್ರಹಿಕೆಯನ್ನು ನಿವಾರಣೆ ಮಾಡಲಿಕ್ಕೆ ನಾನು ಅವ್ರನ್ನೆಲ್ಲರೂ ಕೂಡ ಭೇಟಿ ಮಾಡಲಿಕ್ಕೆ ದೆಹಲಿಗೆ ಹೋಗ್ತೇನೆ. ಇನ್ನು ನಮ್ಮ ಎಲ್ಲ ಹಿರಿಯ ಸಚಿವರುಗಳು, ಶಾಸಕರು ಕೂಡ ಕೂಡ ಹೋಗ್ತೀವಿ. ಅವ್ರಿಗೇನು ತಪ್ಪು ಗ್ರಹಿಕೆ ಆಗಿದೆ, ಆ ತಪ್ಪು ಗ್ರಹಿಕೆಯನ್ನು ನಿವಾರಿಸ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ನಾವು ಎಲ್ಲೇ ಏನೇ ಮಾತಾಡಿದ್ರು ಅಂತಿಮವಾಗಿ ನಾವು ಪಕ್ಷದ ಹೈಕಮಾಂಡ್ಗೆ ಬದ್ಧ ಇರ್ತಕ್ಕಂಥವ್ರು.
ಸಿದ್ದರಾಮಯ್ಯನವರ ಸಂಪುಟದಿಂದ KN Rajanna ವಜಾ ಆಗಿದ್ದಾರೆ. ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿದ್ದವರು KN Rajanna. ತಮ್ಮದೇ ಹೇಳಿಕೆಯಿಂದ ಈಗ ಸಂಪುಟದಿಂದ ಹೊರ ನಡೆಯೋ ಪರಿಸ್ಥಿತಿ. ಹಾಗಾದ್ರೆ ರಾಜಣ್ಣ ಅವರ ಮುಂದಿನ ನಡೆ ಏನಾಗಿರುತ್ತೆ? KN Rajanna ಅವರನ್ನ ಉಳಿಸ್ಕೊಳ್ಳೋದಕ್ಕೆ ಮುಖ್ಯಮಂತ್ರಿಗಳು ಕೂಡ ನಿನ್ನೆ ಎಲ್ಲಾ ಪ್ರಯತ್ನವನ್ನ ಮಾಡಿದ್ರು, ಆದರೆ ಸಾಧ್ಯವಾಗಿಲ್ಲ. ಇದೀಗ ಸಂಪುಟದಿಂದ KN Rajanna ವಜಾಗೊಂಡಿದ್ದಾರೆ. ಸದಾ ವಿವಾದಾತ್ಮಕವಾದಂತಹ ಹೇಳಿಕೆ, ತಮ್ಮ ಹಗುರ ಮಾತುಗಳ ಮೂಲಕವೇ KN Rajanna ಅವರು ಸುದ್ದಿ ಆಗ್ತಾ ಇದ್ರು, ವಿವಾದಕ್ಕೆ ಈಡಾಗ್ತಾ ಇದ್ರು. ಎಸ್ ಮಾರುತೇಶ್ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ, ಓವರ್ ಟು you.
ಹೈಕಮಾಂಡ್ನ ಮೇಲೆ ಯಾವುದೇ ರೀತಿಯಾಗಿ ರಾಜಣ್ಣ ಪ್ರತಿಕ್ರಿಯೆ ನೀಡಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ರಾಜಣ್ಣ ಅವರ ತೆಗೆಯೋದಿಕ್ಕೆ ಕಾರಣ ಕೊಟ್ಟಿರುವಂತದ್ದಿರ್ಬೋದು ಮತ್ತು ಯಾವ ಹೇಳಿಕೆ ರಾಜಣ್ಣ ಅವರಿಗೆ ಹಿನ್ನಡೆಯಾಯಿತು ಮತ್ತು ಯಾವ ಹೇಳಿಕೆಯನ್ನ ಹೈಕಮಾಂಡ್ ಏನು ಅರ್ಥ ಮಾಡ್ಕೊಂಡಿದೆ, ಸೊ ಇದು ಈಗ ಬಹಳ ಕ್ರೂಷಿಯಲ್ ಆಗಿದೆ. ಆ ಕಾರಣಕ್ಕಾಗಿ ರಾಜಣ್ಣ ಅವರು ಹೈಕಮಾಂಡ್ನ ಭೇಟಿಯಾಗಿ, ಅಂದ್ರೆ ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ, ನಾನು ಯಾವುದು ತಪ್ಪು ಮಾಡಿಲ್ಲ, ನಮ್ ನನ್ನ ಹೇಳಿಕೆಯನ್ನ ನಿಮಗೆ ಅರ್ಥೈಸಿರುವಂತಹ ರೀತಿ ತಪ್ಪಾಗಿದೆ ಅನ್ನೋದರ ವಿವರಣೆಯನ್ನ ರಾಜಣ್ಣ ಅವರು ಕೊಡುವಂತ ತೀರ್ಮಾನವನ್ನ ಮಾಡಿದ್ದಾರೆ. ಸೊ ಆ ಕಾರಣಕ್ಕಾಗಿ ಅವರು ವಿಡಿಯೋ ಸಂಗ್ರಹಗಳು ಕೂಡ ನಡೆದಿದ್ದಾವೆ. ಆಪ್ತರ ಮೂಲಕ, ಅಂದ್ರೆ ಅವರ ಆಪ್ತ ಕಾರ್ಯದರ್ಶಿಗಳ ಮೂಲಕ ನಾನು ಮಾತನಾಡಿರೋ ವಿಡಿಯೋನ ತರಿಸ್ಕೊಳ್ಳಿ ಅಂತ ಹೇಳಿ ಮಾಧ್ಯಮಗಳಲ್ಲಿ ಪ್ರಸಾರ ಆದಂತ ವಿಡಿಯೋನು ಕೂಡ ತರಿಸ್ಕೊಂಡಿದ್ದಾರೆ. ಹೀಗಾಗಿ ಆ ಎಲ್ಲ ದಾಖಲೆಗಳ ಜೊತೆಗೆ ರಾಜಣ್ಣ ದೆಹಲಿ ನಾಯಕರನ್ನ ಭೇಟಿಯಾಗಿ ಒಂದು ವಿವರಣೆಯನ್ನ ಕೊಡೋರಿದ್ದಾರೆ. ಇದಾದ ಬಳಿಕ ತಮ್ಮ ವಿರುದ್ಧ ಹೈಕಮಾಂಡ್ ಕ್ರಮ ತೆಗೆದುಕೊಳ್ಳೋಕೆ, ಅದರಲ್ಲೂ ಕೂಡ ಅವರ ರಾಜೀನಾಮೆ ಕೊಟ್ಟರು ಕೂಡ ರಾಜೀನಾಮೆಯನ್ನ ಪಡೆದೆ ಸಂಪುಟದಿಂದ ವಜಾ ಮಾಡಿರುವ ಕಾರಣವನ್ನ ತಿಳಿದುಕೊಳ್ಳುವಂತದ್ರಲ್ಲಿ ರಾಜಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಯಾರು ಹೈಕಮಾಂಡ್ಗೆ ಈ ಪ್ರಮಾಣದಲ್ಲಿ ಒತ್ತಡ ಹಾಕಿ ನಾನು ರಾಜೀನಾಮೆ ಕೊಟ್ಟರು ಸಂಪುಟದಿಂದ ವಜಾ ಮಾಡಬೇಕು ಅನ್ನುವಂತಹ ತೀರ್ಮಾನ ಬರುವಂತೆ ಹೈಕಮಾಂಡ್ನ ಮುಂದೆ ನನ್ನ ವಿರುದ್ಧ ಪಿತೂರಿ ಮಾಡಿದವರು ಯಾರು ಅನ್ನೋದ್ರ ಬಗ್ಗೆಯೂ ಕೂಡ ರಾಜಣ್ಣ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಈ ಹಿಂದೆ ಡಿ ಕೆ ಶಿವಕುಮಾರ್ ರಾಜಣ್ಣ ಅವರನ್ನ ಸಂಪುಟದಿಂದ ಕೈ ಬಿಡಬೇಕು ಅಂತೇಳಿ ಹೈಕಮಾಂಡ್ಗೆ ದೂರು ಕೊಟ್ಟಿದ್ರು. ಅವರ ಹೇಳಿಕೆಗಳು ಪಕ್ಷದ ವಿರುದ್ಧವಾಗಿ ಇದಾವೆ, ಪಕ್ಷದ ಶಿಸ್ತನ್ನ ಮೀರಿ ಹೇಳ್ತಾರೆ, ಹೈಕಮಾಂಡ್ ನಿರ್ದೇಶನವನ್ನು ಮೀರಿ ಮಾತನಾಡ್ತಾರೆ ಅನ್ನುವ ಕಾರಣಕ್ಕಾಗಿ ಅವರ ವಿರುದ್ಧ ಹಿಂದೆಯೂ ಕೂಡ ದೂರು ಕೊಟ್ಟಿದ್ರು. ಆದ್ರೆ ಈಗ ಆಗಿರ್ತಕ್ಕಂಥ ಕ್ರಮದ ಹಿಂದೆಯೂ ಕೂಡ ಡಿ ಕೆ ಶಿವಕುಮಾರ್ ಅವರು ಇದಾರಾ ಇಲ್ವಾ ಅನ್ನೋದನ್ನ ತಿಳಿದುಕೊಂಡೇ ರಾಜಣ್ಣ ಅವರು ಮಾತನಾಡ್ತಾರೆ. ಹಾಗಾಗಿ ನನ್ನ ರಾಜೀನಾಮೆಯ ಹಿಂದೆ ಇರುವಂತ ಷಡ್ಯಂತ್ರ ಪಿತೂರಿಯನ್ನ ಬಹಿರಂಗಗೊಳಿಸ್ತೀನಿ ಅಂತ ಹೇಳಿದ್ದು ಕೂಡ ಅದೇ ಕಾರಣಕ್ಕಾಗಿ. ರಾಜಣ್ಣ ಅವರ ಈಗ ಪ್ರಾಥಮಿಕ ಆದ್ಯತೆ ನನ್ನ ಮಾತು ತಪ್ಪಲ್ಲ, ಅದರ ವಿವರಣೆಯನ್ನ ಹೈಕಮಾಂಡ್ಗೆ ಕೊಡಬೇಕು, ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಡ್ಬೇಕು ಅನ್ನುವಂಥದ್ದು ಒಂದು. ಇನ್ನೊಂದು, ತಮ್ಮ ವಿರೋಧಿ ಬಣಕ್ಕೆ, ಅಂದ್ರೆ ರಾಜಣ್ಣ ಅವರು ಮಾತನಾಡಿದಾಗ ಎಲ್ರಿಗೂ ಯಾವಾಗ್ಲೂ ಕೂಡ ಹೈಕಮಾಂಡ್ಗೆ ದೂರ ಹೋಗ್ತಾ ಇತ್ತು, ಕಾರ್ಯಕರ್ತರ ದೂರು ಕೊಡ್ತಾ ಇದ್ರು. ಸೊ ಎಲ್ಲ ಕಾರಣಗಳಿಂದಾಗಿ ರಾಜಣ್ಣ ಅವರ ವಿರುದ್ಧ ನಡೆದಂತ ಪಿತೂರಿಯ ಭಾಗವಾಗಿ ನಡೆದಂತ ಚಟುವಟಿಕೆಗಳ ಮಾಹಿತಿಯನ್ನು ಕೂಡ ರಾಜಣ್ಣ ಸಂಗ್ರಹ ಮಾಡಿ ಅದನ್ನ ಬಹಿರಂಗಗೊಳಿಸುವಂತ ಪ್ರಯತ್ನವನ್ನ ನಿಶ್ಚಿತವಾಗಿಯೂ ರಾಜಣ್ಣ ಮಾಡ್ತಾರೆ. Shweta.
Yes, thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.